ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmiಯ ಹದಿನೈದನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಇಲ್ಲಿ ಲೇಟೆಸ್ಟಾಗಿ ಅಪ್ಡೇಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಏನು ಆ ಒಂದು ಅಪ್ಡೇಟ್ ಅಂತ ಹೇಳಿ ಕೂಡ ತಿಳಿಸ್ಕೊಡ್ತೀನಿ. ಸೊ ಲೇಟೆಸ್ಟಾಗಿ gruhalakshmiಯಿಂದ ಬಂದಿರೋಂಥ ಅಪ್ಡೇಟ್ಸ್ ಏನು, ಹಾಗೆ ಇವತ್ತಿನ ದಿನ ನಾವು gruhalakshmi ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು, ಆದರೆ ಇನ್ನೂ ಬಿಡುಗಡೆ ಆಗಿಲ್ಲ. ಸೊ ಅದಕ್ಕೆ ಕಾರಣ ಏನು, ಜೊತೆಗೆ ಹದಿನಾಲ್ಕನೇ ಕಂತಿನ ಹಣಕ್ಕೂ ಕೂಡ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ. ನೈಂಟಿ ಏಯ್ಟ್ ಪರ್ಸೆಂಟ್ ಜನಗಳಿಗೆ gruhalakshmi ಹದಿನಾಲ್ಕನೇ ಕಂತಿನ ಹಣ ರಿಸೀವ್ ಆಗಿದೆ, ಇನ್ನು ಟೂ ಪರ್ಸೆಂಟ್ ಜನಗಳಿಗೆ ಇನ್ನೂ ರಿಸೀವ್ ಆಗಿಲ್ಲ ಅಂತ ಹೇಳಿ ತಿಳಿದು ತಿಳಿದು ಬಂದಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಸೊ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ. ಈ ದಿನಾಂಕದಂದು gruhalakshmi ಹದಿನಾ ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತೇಳಿ. ಜೊತೆಗೆ ಇಷ್ಟು ತಡವಾಗಿ ಬರ್ತಾ ಇರೋದು ಕೂಡ ಕಾರಣ ಏನು, ಸೊ ಎಲ್ಲದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi ಹದಿನಾಲ್ಕನೇ ಕಂತಿನ ಹಣ ಏನಾಗ್ತದೆ ಅಂದರೆ ನೈಂಟಿ ಏಯ್ಟ್ ಪರ್ಸೆಂಟ್ ಜನಗಳಿಗೆ ರಿಸೀವ್ ಆಗಿದೆ ಅಂತೆ, ಇನ್ನು ಟೂ ಪರ್ಸೆಂಟ್ ಜನಗಳಿಗೆ ರಿಸೀವ್ ಆಗಿಲ್ಲ. ಸೊ ನಮಗೆ ಬಂದಿರೋ ವಿಚಾರ ಏನು ಅಂತಂದರೆ, ಸಾಕಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣ ರಿಸೀವ್ ಆಗಿದೆ ಅಂದರೆ ಹೋಗಿದೆ. ಇನ್ನು ಕೆಲವೊಂದು ಜಿಲ್ಲೆಗಳಿಗೆ ಹದಿನಾಲ್ಕನೇ ಹಣ ಹದಿನಾಲ್ಕನೇ ಕಂತಿನ ಹಣ ಇನ್ನೂ ಹೋಗಿಲ್ಲ ಅಂಥೇಳಿ ತಿಳಿದು ಬಂದಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಸೊ ಹಾಗಾಗಿಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ಪೆಂಡಿಂಗ್ ಇರೋವಂಥ ಹಣವನ್ನು ಮೊದಲು ನಾವು ಕ್ಲಿಯರ್ ಮಾಡ್ತೀವಿ. ಸೊ ಮೊದಲು ಹಣವನ್ನು ಕ್ಲಿಯರ್ ಮಾಡಿದ್ರೆ ಮಾಡಿದ್ಮೇಲೆ ನಿಮಗೆ ಮುಂದಿನ ಕಂತಿನ ಹಣ ನಾವು ಹಾಕ್ತೀವಿ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾ ಇದ್ದಾರೆ. ಸೊ ಅದಕ್ಕೂ ಕೂಡ ಒಂದು ಕೊನೆಯ ದಿನಾಂಕವನ್ನು ಕೂಡ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಹೀಗೆ ಮೊನ್ನೆ ನಡೆದಂಥ ಒಂದು ಪ್ರೆಸ್ ಮೀಟಲ್ಲಿ ಸಾರಿ ಮೀಡಿಯಾ ಮೀಡಿಯಾ ಮುಖಾಂತರ ಕೂಡ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ರು. ಏನಂತಂದರೆ gruhalakshmi ಹದಿನಾಲ್ಕು ಸಾರಿ ಹದಿನೈದನೇ ಕಂತಿನ ಹಣ ಬಂದುಬಿಟ್ಟು ಇನ್ನು ಮೂರು ನಾಲ್ಕು ದಿನಗಳಲ್ಲಿ ನಾವು ನಿಮಗೆ ಏನೋ ಕಳಿಸ್ತೀವಿ, ಎಲ್ಲರೂ ಒಂದು ಬ್ಯಾಂಕ್ ಖಾತೆಗೆ, gruhalakshmiಯರ ಒಂದು ಬ್ಯಾಂಕ್ ಖಾತೆಗೆ ಹೋಗೋ ಥರ ನಾವು ಮಾಡ್ತೀವಿ, ಡಿ ವಿ ಡಿ ಮುಖಾಂತರ ಟ್ರಾನ್ಸ್ಫರ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದರು. ಸೊ ಅಲ್ಲಿಗೆ ಹೋದರೆ ನಾಲ್ಕೈದು ದಿನಗಳ ಆಲ್ರೆಡಿ ಆಗಿದೆ. ಸೊ ಹೇಳೋ ಪ್ರಕಾರ ನೋಡಿದ್ರೆ ಇವತ್ತಿನ ದಿನದಿಂದ gruhalakshmi ಹದಿನೈದನೇ ಕಂತಿನ ಹಣ ಜಮೆ ಆಗೋದಕ್ಕೆ ಪ್ರಾರಂಭ ಆಗಿತ್ತು. ನಿನ್ನೆ ಕೂಡ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಈ ಜಿಲ್ಲೆಗಳಿಗೆ gruhalakshmi ಹದಿನೈದನೇ ಕಂತಿನ ಹಣ ರಿಸೀವ್ ಆಗ್ತಿದೆ, ಹೋಗಿಬಿಟ್ಟು ಚೆಕ್ ಮಾಡ್ಕೊಳ್ಳಿ ಅಂಥೇಳಿ. ಸೊ ಈಗ ಬಂದಿರುವಂಥ ಲೇಟೆಸ್ಟಾಗಿ gruhalakshmiಯ ಒಂದು ಲೇಟೆಸ್ಟ್ ಅಪ್ಡೇಟ್ ಏನಂತಂದರೆ, gruhalakshmi ಹದಿನೈದನೇ ಕಂತಿನ ಹಣ ಬಂದುಬಿಟ್ಟು ಸ್ವಲ್ಪ ತಡವಾಗಿ ಬರ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ಗೃಹಲಕ್ಷ್ಮಿಯ ಪೆಂಡಿಂಗ್ ಹಣ ಏನಿದೆ ಹದಿನಾಲ್ಕನೇ ಕಂತಿನ ಹಣ, ಫಸ್ಟು ಅದನ್ನು ನಾವು ಕ್ಲಿಯರ್ ಮಾಡ್ಕೊಳ್ತಾ ಬರ್ತೀವಿ. ಅದಾದ ಬಳಿಕ ನಾವು gruhalakshmi ಹದಿನೈದನೇ ಕಂತಿನ ಹಣ ಹಾಕೋಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ gruhalakshmi ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತೇಳಿ ನೀವು ಕೇಳೋದಾದರೆ, ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ. ಯಾವುದಪ್ಪ ಒಂದು ದಿನಾಂಕ ಅಂತ ಹೇಳಿ ನೀವು ಕೇಳಿದ್ರೆ, ಇದೇ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳು ಐದನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿಯ ಹದಿನಾಲ್ಕನೇ ಕಂತಿನ ಹಣ ಪೆಂಡಿಂಗ್ ಇರುವಂಥ ಹಣವನ್ನೆಲ್ಲ ಕೂಡ ನಾವು ಕ್ಲಿಯರ್ ಮಾಡ್ಕೊಳ್ತಾ ಬರ್ತೀವಿ. ಅದಾದ ಮೇಲೆ ಡಿಸೆಂಬರ್ ಐದನೇ ತಾರೀಕು ಆದಮೇಲೆ ನಿಮಗೆ ಗೃಹಲಕ್ಷ್ಮಿಯ ಹದಿನಾಲ್ಕನೇ ಸಾರಿ ಹದಿನೈದನೇ ಕಂತಿನ ಹಣ ಬಿಡುಗಡೆಗೆ ಶುರು ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿವರೆಗೂ ಕೂಡ ಆವಾಗ ಹಾಕ್ತೀವಿ ಇವಾಗ ಹಾಕ್ತೀವಿ ಅಂತ ಹೇಳ್ಕೊಳ್ತಾನೆ ಬಂದರು. ಆದರೆ ಈಗ ಒಂದು ಖಚಿತವಾಗಿ ಒಂದು ದಿನಾಂಕವನ್ನು ಕೊಟ್ಟಿದ್ದಾರೆ ಗೃಹಲಕ್ಷ್ಮಿಯ ಗೃಹಲಕ್ಷ್ಮಿಯಿಂದ. ಸೊ gruhalakshmi ಹದಿನೈದನೇ ಕಂತಿನ ಹಣ ಬಂದುಬಿಟ್ಟು ಇದೇ ತಿಂಗಳು ಡಿಸೆಂಬರ್ ಐದನೇ ತಾರೀಕು ಹಣ ಬಿಡುಗಡೆ ಶುರುವಾಗ್ತಾ ಇದೆ. ಸೊ ಎಲ್ಲರೂ ಕೂಡ ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಆದಷ್ಟು ನಿಮ್ಮ ಬ್ಯಾಂಕ್ ಖಾತೆಗಳನ್ನ ಡಿಸೆಂಬರ್ ಐದನೇ ತಾರೀಕು ಮೇಲೆ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದರೆ ಖಂಡಿತವಾಗ್ಲೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಹಣ ಬಂದಿದೆಯಾ ಇಲ್ವಾ ಅಂತೇಳಿ. ಹಣ ಬಂದಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೀವು ಮಾಡೋಂಥ ಕಮೆಂಟು ಎಷ್ಟೋ ಜನಕ್ಕೆ ತಲುಪುತ್ತೆ, ಹಾಗೆ ಕೂಡ ಗೊತ್ತಾಗುತ್ತೆ ಎಲ್ಲರೂ ಕೂಡ gruhalakshmi ಹದಿನೈದನೇ ಕಂತಿನ ಹಣ ಬರ್ತಾ ಇದೆಯಾ ಇಲ್ವಾ ಅಂಥೇಳಿ. ಹಾಗೆ gruhalakshmi ಹದಿನಾಲ್ಕನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರೂ, ಅಂದರೆ ಇಲ್ಲಿವರೆಗೂ ಯಾರೂ ಕೂಡ ಹಣವನ್ನೇ ಪಡ್ಕೊಂಡಿಲ್ಲ ಅಂತಾರಲ್ಲ ಅಂಥವ್ರಿಗೆ ಕೂಡ ಇದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಪೆಂಡಿಂಗ್ ಹಣವನ್ನು ಇದೇ ತಿಂಗಳು ಐದನೇ ತಾರೀಕು ಒಳಗಡೆ ನಾವು ಕ್ಲಿಯರ್ ಮಾಡ್ಕೊಳ್ತಾ ಬರ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಆದಷ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳನ್ನ ಚೆಕ್ ಮಾಡ್ಕೊಳ್ತಾ ಇರಿ, gruhalakshmi ಹದಿನಾಲ್ಕನೇ ಕಂತಿನ ಹಣ ಮತ್ತು ಹದಿನೈದನೇ ಕಂತಿನ ಹಣ ಬರ್ತಾ ಇದೆಯಾ ಇಲ್ವಾ ಅಂತೇಳಿ. ಸೊ ಇದು ಗೃಹಲಕ್ಷ್ಮಿಯ ಒಂದು ಲೇಟೆಸ್ಟ್ ಟುಡೇ ಅಪ್ಡೇಟ್ಸ್ ಆಗಿರುತ್ತೆ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸುತ್ತೆ ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ. ಹಾಗೆ ಮರೀದೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದ್ರ ಬಗ್ಗೆ ಅಂದರೆ gruhalakshmi ಹದಿನಾಲ್ಕು ಆಗಿರ್ಬೋದು, ಹದಿನೈದನೇ ಕಂತಿನ ಹಣ ಆಗಿರ್ಬೋದು, ಬಂದಿದೆಯಾ ಇಲ್ವಾ ಅಂತೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಮಾಡೋಂಥ ಕಮೆಂಟು ಎಷ್ಟೋ ಜನಕ್ಕೆ ಗೊತ್ತಾಗತ್ತೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ.